ನೀ ಎಟ್ಟ ಅನ್ಸ್ತಿಲ್ಲ ಅಟ್ಟ ಆಳಕ್ ನೋಡ್ತಾರ ನಮ್ಮನ್ನ, ಗೊತ್ತಾತು? ಗಟ್ಟಿರ್ಬೇಕ. ಕೊಡ್ಲಿಲ್ಲ ಬುದ್ಧಿ ಹೇಳ್ತಾನೆ, ಕೊಡ್ಲಿಲ್ಲ.
ನಾನು ಮನೆಯಲ್ಲಿ ಹೆಂಗಾದ್ರೂ ಮಾಡಿ ಒಪ್ಪಿಸ್ತೀನಿ ನಮ್ಮ ಅಣ್ಣಗೆ. ಅದು ದಯವಿಟ್ಟು ಪ್ಲೀಸ್ ನಿನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ.
ನನಗೂ ಕೂಡ ಇಲ್ಲ. ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ ಆಯ್ತಾ? ಅವನನ್ನ ಬಿಟ್ಟು ನನ್ನ ಕೈಲಿ ಬದುಕಕ್ಕಾಗಲ್ಲ ಅಂತ ಹೇಳ್ತೀನಿ. ಅವಾಗ ಅವರೇ ಸುಮ್ಮನೆ ಆಗ್ತಾರೆ.
ಅಕಸ್ಮಾತ್ ನಿಮ್ಮ ಮನೇಲಿ ಒಪ್ಲಿಲ್ಲ ಅಂದ್ರೆ?
ನಾವು ಓಡೋಗಿ ಮದ್ವೆ ಆಗೋಣ.
ಓಡೋಗಿ? ಇಲ್ಲಿ ಬಾ ನೋಡೋಣ ಏನಕ್ಕ ಜೀವನದಾಗ.
ಮಮ್ಮಿ
ಯಾರಿವ?
ಇವನು ನಾನು ಲವ್ ಮಾಡ್ತಾ ಇರೋದು ಅಮ್ಮ.
ಇವ ಯಾರ್ನಿ?
ನಾನು ಯಾರ?
ಅಮ್ಮ, ನಾನು ಇವನನ್ನೇ ಲವ್ ಮಾಡ್ತಾ ಇರೋದು. ಅದೇ ಅಪ್ಪ, ನಾನು ಹೇಳಿದ್ನಲ್ಲ.
ನೀ ಯಾರವ?
ನಾ ಅದೇ ಕುರುಬಗೌಡ ಅದನಲ್ಲ ಅವ್ರ ತಮ್ಮ.
ಯಾವ ಕುರುಬಗೌಡ ಅಂತ ಮನೆ?
ಹೌದ್ರಿ.
ಆ ಕುರುಬ ಗೌಡನ ತಮ್ಮನಿ?
ಹ್ಞೂ ರೀ. ಯಾಕ್ರಿ? ಅಲ್ಲ, ಆಕಿನ್ಯಾಕೆ ಎದಾಡತ್ರಿ? ಯಾಕೆ ಏನಾತ್ರಿ?
ಏ, ನಮ್ಮ ಮಗಳ ಅದಾಳ ಆಕೆ, ಆಕಿನ್ಯಾಕೆ ಕೇಳಿತೀರಂದ್ರೆ ಏನ?
ಅಲ್ರಿ ಅಂಕಲ್ ರೀ, ನಾವ್ ಇಬ್ರು ಲವ್ ಮಾಡಿದ್ವಿ, ಮದ್ವೆ ಆಗ್ತೇವೆ ಅಂತ ಹೇಳಿದ್ರಿ.
ನಾ ಆಕಿ ಹೇಳಿನಿ, ಅವ್ನ್ ಯಾರ ಕರ್ಕೊಂಡ್ ಬಾ, ನಾನ್ ನಿಂತ ಮದ್ವಿ ಮಾಡ್ತನಂತ.
ಅದ ನಿಮ್ ಮನೆಗೆ ಬರ್ತಾ
ಇನ್ ನೀ ಏನು ಹೇಳ್ಬೇಡ. ಆ ಕುರುಬ ಗೌಡನ ತಮ್ಮತ್ತ ನೀ ಯಾವಾಗ ಹೇಳಿದ್ಯಾ? ಇನ್ನು ಮದ್ವಿ ಸಾಧ್ಯ ಇಲ್ಲ.
ಅಲ್ರಿ ಆಂಟಿ, ಏನಾತ ಒಂದ್ ಸ್ವಲ್ಪ ಮಾತಾಡ್ತಿದ್ದು ಅದ್ ಏನು?
ಅದನ್ನೆಲ್ಲ ಕೇಳಕೋಬೇಡ ನೀ, ಅದ ಬಾಳ ದೊಡ್ಡ ಕತೆ ಐತದ.
ಅಮ್ಮ, ನನ್ಗೆ ಇವರೇ ಬೇಕು.
ಈ ಕಡೆ ಬಾ,
ಅಮ್ಮ ಬಿಡಮ್ಮ.
ಕರೀರೇಕಿನ.
ಅಲ್ಲಲ್ಲ, ಮಾತಾಡೋಣ ತಡ್ರಿ.
ಏ
ಆಕಿನ ಒಬ್ಬ ಭಿಕ್ಷುಕ ಕೊಟ್ಟು ಮದ್ವಿ ಮಾಡ್ತಾನ, ನಿನ್ನಂತ ಹುಸ್ ಸುಳಿ ಮಗ ಕೊಡ್ದಲ್ಲ.
ಅಲ್ಲ, ಏನಾಗೈತೆ ಅಂತಿದ ಒಂದ್ ಸ್ವಲ್ಪ ತಡ್ರಿ ಅಂಕಲ್ ರೀ, ಮಾತಾಡ್ ಏನಾಗೈತೆ ಅಂತ.
ಬಾ ಈ ಕಡೆ.
ನೀವೇನ್ ಅವ್ರ ಮಾತ್ ಕೇಳ್ಕೊಂಡ್ ನಿಂತೀರಿ?
ಏ ಅದೇ
ಕರೀರೇಕಿನ.
ಅದೆಲ್ಲ ನಿನ್ಗ್ಯಾಕೆ ಹೇಳ್ಬೇಕು ನಾವ?
ಅಪ್ಪ ಬಿಡಪ್ಪ, ನಾನು ಇವನನ್ನೇ ಮದ್ವೆ ಆಗ್ತೀನಿ.
ಅಲ್ಲ
ಏ ನಿಂದೇನ್ ತಲಿ ಸರಿ ಐತಿಲ್ಲ
ಅಮ್ಮ ಬಿಡಮ್ಮ ನೀನು.
ಮಲಸ್ರಿ.
ಅಮ್ಮ.
ಮಗನ. ಇದೊಂದು ಸಲ ನನ್ನ ಮಗಳ ಮ್ಯಾಗ ಕಣ್ಣು ಹಾಕಿದೆ, ಇನ್ನೊಂದು ಸಲ ರೀ ಆಕಿನ್ ನೋಡಿದೆ ಮಗನ ನಿನ್ ಕುಲ್ಲಾನೇ.
ಏನಮ್ಮಮ್ಮ ಆಗಿದ್ದು ಆಗೋದ್ ಬಿಡ, ತಲೆ ಕೆಡ್ಸ್ಕೊಬೇಡ. ಇದೆಲ್ಲ ಅವರೆಲ್ಲ ಎದಕ್ಕೂ ಹಿಂದೆ ಸಿರು ಮಕ್ಕಳಲ್ಲ ಅವ್ರು.
ಹಂಗಲ್ಲ ಮಾಮ, ನಾ ಆಕಿನ ಎಷ್ಟು ಕಷ್ಟಪಟ್ಟು ಲವ್ ಮಾಡಿದ್ನಿ.
ನನಗೂ ಗೊತ್ತೈತಿ, ನಾನು ನಿನ್ನ ಜೋಡಿನೇ ಇದ್ದೆ
ಮಾಮ. ಆದರೂ ಆಕಿನ ಮಾಲಾಸ್ರಿನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ.
ಈಗ ಅವ್ರ ಎದುರು ಹಾಕೋ ಗಂಡ್ಸ್ ಅಂದ್ರೆ ನಿಮ್ಮ ಅಣ್ಣ ಒಬ್ಬ. ಅವ್ರ ಮುಂದೆಲ್ಲ ಮಾತು ಬಗೆಹರಿಸುನು, ಅವ್ರಿಗೆ ಹೇಳುನೆಲ್ಲ.
ನಮ್ಮ ಅಣ್ಣನ ಮುಂದೆ ಮೊದ್ಲು ಆಕಿನ ಲವ್ ಮಾಡಿದ್ಕೆ ಬೇಯತ್ತಾರ ಅವ್ರು.
ಈಗ ಒಟ್ಟ ಅವ್ರು ಏನು ಮಾಡ್ರು ತಲೆ ಕೆಡ್ಸ್ಕೊಳಂಗಿಲ್ಲ. ನಿಮ್ಮ ಅಣ್ಣ ನಾನ ಹೇಳ್ತೀನಿ ಬಾ, ಬಾಗುನ್ ಬಾ, ನಾ ಹೇಳ್ತೀನಿ ಬಾರೋ, ಹಂಜ್ ಬನ್ನಿ.
ಇಲ್ಲ ಮಾಮ, ಆದರೂ ಮೊದ್ಲ ಬೇಯ್ತಾನವ.
ಸೌಕಾರ.
ಯಾಕೋ ಎಲ್ಲಿ ಹೋಗಿರಿ ನೀವು?
ಇಲ್ಲ ಅಣ್ಣ, ಆಕಿ
ಇಲ್ಲೇ ಸ್ವಲ್ಪ ಇದು ಸ್ವಲ್ಪ ಇದಾತ್ರಿ.
ಮಾಲಾಸ್ರಿನ ಬಿಡಾಕ ಹೋಗಿದ್ನೇನ.
ಹಾ, ನಾನ ಕಳ್ಸಿಲ್ಲ ನಿನ್ನ.
ಅದ
ಅಲ್ಲೆಲ್ಲ ಗೌಡ್ತಿ ಬಂದ ಹಿಗ್ಗ ಮುಗ್ಗ ಬಡ್ದಾರ್ರಿ ಪಾಪ ಅವ್ರ.
ಹಾ, ಗೌಡ್ತಿ ಯಾರ? ಗೌಡ್ತಿಯನ?
ಗೌಡ್ತಿ ಮಗಳ ಅಣ್ಣ ಅವರು.
ಯಾ ಗೌಡ್ತಿ?
ಅವರ ಗೌಡ ಗೌಡ್ತಿ ಅದಾರಲ್ಲ ಅಣ್ಣ.
ಮೊನ್ನೆ ನಿಮ್ ಜಗಳ ಆಗ್ಲಿಲ್ರಿ ಕುರಿ ಸಂಬಂಧ?
ಅವ್ರ ಮಗಳಕ್ಕೆ?
ಹಾಂ ಅಣ್ಣ.
ಏನು ಹೇಳತ್ತಿರೋ ನನಗೆ ಒಂದು ಅರ್ಥ ಆವತ್ತು. ನೀ ಏನು ಹೇಳತ್ತಿ?
ಇಲ್ಲ ಅಣ್ಣ, ದಾರಿ ಒಳಗೆ ಬಿಡಾಕ ಹೋಗಿದ್ದೆ ಮಾಲಾಸ್ರಿನ. ಆ ಟೈಮ್ದಾಗ ಅವ್ರವ್ವ ಅವರಪ್ಪ ಬಂದ ವಾರ್ನಿಂಗ್ ಕೊಟ್ಟು ಹೋದ್ರಣ್ಣ, ಆಕಿ ಸವಾಸಕ್ಕೆ ಬರಬೇಡ ಅಂತೇಳಿ.
ಮತ್ತೇನಂದ್ರನ?
ಬಡದ್ರಿ.
ನೀನು ಬಡದ್ರು? ಹ್ಞೂ, ಏಯ್ ನಿನ್ನ ಕೇಳತ್ತಾನೆ, ನಿನ್ನ ಬಡದ್ರನ?
ಹೌದಣ್ಣ.
ಅವ್ರ ಕಡೆ ಬಡ್ಸ್ಕೊಂಡ್ ಸುಮ್ಮ ಬಂದೆ.
ಆದರೂ ಹಿರಿಯರಾಗ್ತಾರಣ್ಣ, ಅವ್ರ ಮೇಲೆ ಹಂಗೆ ಕೈ ಮಾಡೋದಂತ
ಬುದ್ಧಿ ಇಲ್ಲದ ನಾಯಿ ಹಿರಿಯ ಇದ್ರೇನ ಕಿರಿಯ ಇದ್ರೇನು,
ಅಂದ್ರಣ್ಣ.
ಏಟ್ ಗೇಟ್ ಕೊಟ್ಟು ಬಿಡೋದ. ಹಿರಿಯರಿದ್ರ ಬುದ್ಧಿದ್ರ ಅಷ್ಟ ಅವ್ರ ಕಿಮ್ಮತ್ ಕೊಡೋದ. ಬುದ್ಧಿ ಇಲ್ದ ಸೋಯ್ ಮಕ್ಕಳಿದ್ರ ಏಟ್ ಗೇಟ್ ಕೊಟ್ಟು ಬಿಡ್ಬೇಕ. ಏನಾತ?
ಆದ್ರೂ ಅಣ್ಣ ಎಲ್ಲಿ ಆಕಿ ನನ್ನಿಂದ ದೂರ ಮಾಡ್ತಾರಣ್ಣ ನನಗೆ ಆಕಿನ.
ಇನ್ನು ದೂರ ಆದಾಕಿ
ಹಂಗ ಅಂದಾರ್ರಿ.
ಅಂದ್ರಣ್ಣ.
ಆ ಮನಿ ಹೆಣ್ಣು ನಮಗೆ ಬೇಕಾಗಿಲ್ಲ.
ಭಾಳ ಹಚ್ಕೊಂಡಾನ್ರಿ ಅವ.
ಅದರ ಅವಶ್ಯ ಯಾರೇನು ಹಚ್ಕೊಂಡ್ರು ಆತು. ಇನ್ನೊಂದು ಹೇಳ್ತಾನೆ ಕೇಳ್ತಮ್ಮ ನಿನಗೆ, ಅಲ್ಲಿ ಎಲ್ಲಾರು ತೆಪ್ಪಿ ಮಾಡಿದ್ವು ಅಂದ್ರೆ ಬಾಳೆನೂ ಆಗುದಿಲ್ಲ, ಇದು ಸುತ್ತತ್ರ ಆಗುದಿಲ್ಲ ಬಾಳೆ. ಮದುವೆ ಅಟ್ಟ ಆಕೈತಿ, ಡೈವರ್ಸ್ ಮಾಡ್ಕೋದಾಕೈತಿ ಹಿಂದಿಡ್ಸಿ. ಅಪ್ಪಿ ನಿನಗೇನ ಗೊತ್ತಿಲ್ಲ, ಆ ಸ್ಟೋರಿ ಕೇಳ್ತಾನೆ ನಿನಗೆ ಮನ್ಯಾಗ, ನಿನಗೆಲ್ಲ ತಿಳಿತೈತಿ. ನನಗೆ ಅರ್ಥ ಆಕೈತಿಪ್ಪ, ನನಗೆ ಅರ್ಥ ಆಕೈತಿ, ನಿನ್ನ ಕಷ್ಟ ಅರ್ಥ ಆಕೈತಿ.
ಅಂದ್ರಣ್ಣ
ಓ
ಅವ್ರಿಗೆ ನಿಮ್ಗೆ ಮೊದ್ಲೇ ಏನಾರು ಜಗಳ?
ಅದನ್ನೆಲ್ಲ ಹೇಳ್ತಾನೆ. ದೊಡ್ಡ ಕತಿ ಐತಿ ಅದು, ಭಾಳ ದೊಡ್ಡ ಕತಿ ಐತಿ. ಅಂದಾಗ ಆ ನಮೂನಿ ಬಡದ ನಿನ್ನ ಕರ್ಕೊಂಡು ಹೋಗ್ಯಾರ ಅವ್ರು. ಆ ಬಡ್ತದ್ದು ಏನಾರು ತೀರ್ಸ್ಕೊಲಿಲ್ಲ ಅಂದ್ರ ಈ ರಾಯ ನನ್ನ ಮಗನಲ್ಲಿ. ಆದ್ರ ಅಕ್ಕೆ ಬೇಕ್ ಅಂದಿ, ನಿನ್ನ ಅನ್ನ ಅತ್ತಿಗೆ ಬೇಕಾರ್ಬೇಕು ಒಂದ, ಇಲ್ದ್ರ ಅಕ್ಕಿ ಬೆನ್ನೈತಿ ಹೋಗ್ಬೇಕು ಒಂದ.
ಹಂಗ್ಯಾಂಗ ಆಕೈತ್ರಿ?
ಏನು ನನಗೆ ಹೇಳುವಂಗಿಲ್ಲ, ಹೇಳುವಂತ ಅವಶ್ಯಕತೆನೂ ಇಲ್ಲ. ಆ ಮನಿ ಹೆಣ್ಣ ಅನ್ನೋದು ಗೊತ್ತಾತಲ್ಲೋಗ ನನಗ. ಆ ಮನಿ ಹೆಣ್ಣ ನಮ್ಮ ಹೊಸ್ತಲನು ತುಳಿಯಂಗಿಲ್ಲ.
ಅಲ್ಲ ಅಣ್ಣ,
ಒಟ್ಟ ಮಾತಾಡ್ಬೇಡ. ಅದ ಹೆಣ್ಣು ನಿನಗೆ ಬೇಕಂದ್ರೆ ಮಾಡ್ಕೋಬೇಡ ಅನ್ನಂಗಿಲ್ಲ, ಮಾಡ್ಕೊನಿ, ನಿನಗೆ ವಿರುದ್ಧ ಆಗಂಗಿಲ್ಲ. ಆದ್ರೆ ನಿನ್ನ ಅನ್ನ ಬೇಕು, ನಿನ್ನ ಮನಿ ಬೇಕು, ಏನ್ ಆಕಿ ಬೇಕು. ಊರು ಸಾಬ್ರಿ ಮಾಡೋಂಗಿಲ್ಲ ನನಗ. ಆ ಮನಿ ಹೆಣ್ಣದ, ಆ ಮನಿ ಹೆಣ್ಣತ್ ಗೊತ್ತಾಗಿರ ಇಲ್ಲೊಳ್ಳೆ ಇಲ್ಲಿ ಬಂದಿಲ್ಲ, ಇಲ್ಲೇ ಜಾಡಿಸ್ ಕಳಿಸ್ತೀನಿ ಕಿರ.
ಹಂಗಲ್ಲಣ್ಣ.
ಪ್ರೀತಿ ಕಣ್ಣಿಲ್ಲ ತಮ್ಮ, ಹೊಟ್ಟೆ ಇಲ್ಲ. ಪ್ರೀತಿ ಕಣ್ಣಿರ್ತಾವು, ಅದೇನ್ ಬೇಕಾದ್ ಮಾಡಕ್ ಹಸ್ತೈತಿ. ಒಂದ್ ಹೆಣ್ಣಿಗಾಗಿ ಇಲ್ಲೊಳ್ಳೆ, ಒಂದ್ ಹೆಣ್ಣಿನಿಂದ ಮನಿ ಉಪ್ರು ಆಕೈತಮ್ಮ, ಒಂದ್ ಹೆಣ್ಣಿನಿಂದ ತೆಲುಗು ಆಕೈತಿ. ಹೆಣ್ಣ ತಿಳಿದಟ್ ಹಗರಲ್ಲ, ಹೆಣ್ಣಿನಲ್ಲಿ ನೀರಿನಲ್ಲಿ ಕುದುರಿನಲ್ಲಿ ಒಟ್ಟ ಗೊತ್ತಾಗಂಗಿಲ್ಲೋ. ನಿನಗೇನು ಗೊತ್ತೈತಿ? ಅವ್ರಿಗೆ ನಮ್ಗೆ ಹಂತೆಂತ ವಿರುದ್ಧ ಬಿದ್ದಿಲ್ಲಪ್ಪ, ನಿನಗೆ ಹೇಳಿಲ್ಲ, ನೀನ ಟೆನ್ಷನ್ ಮಾಡ್ಕೋತೈತ್ ನಾ ಹೇಳಿಲ್ಲ. ಅದನ್ನ ಕೇಳಿದಂದ್ರ ನೀನ ನಾ ಅಲ್ಲ, ನೀನ ಏನ್ ಬೇಕಾದ್ ಮಾಡ್ತಿ.
ಅಂದ್ರ ನಾನು ಆಕಿನ ಮದುವೆ ಆಗ್ತಾನಂತ ಮಾತು ಕೊಟ್ಟಿದ್ನಿ ಆಕಿಗೆ.
ಮಾತು ಕೊಟ್ಟಿದ್ದೆ, ಆ ಗೌಡ್ಗೆ ನಿಮ್ ವೈನಿ ಬೇಕತ್ ಕೊಡ್ತಿ?
ಅಣ್ಣ ಏನ್ ಮಾತಾಡತ್ತೀನಿ?
ಏನ್ ಹೇಳತ್ತಾರ?
ಕೊಡ್ತೇನ? ಹೋಗ, ಕರ್ಕೊಂಡ್ ಹೋಗ.
ಬೇಡಣ್ಣ, ನಿಮ್ ಕಿತ್ರ ಹಚ್ಚಾಕಿಲ್ಲಣ್ಣ, ನನಗೆ ನೀವು ಬೇಕಣ್ಣ.
ನಾ ಬೇಕಾದಲ್ಲ, ನಾ ಬೇಕಾದ್ರೆ ನಾ ಹೇಳ್ದಂಗೆ ಕೇಳ್ಬೇಕು.
ಆಯ್ತಣ್ಣ, ಮರಿತೀನಿ
ಹಾ, ಮರ್ತು ಬಿಡ್ಬೇಕಪ್ಪಾಜಿ. ಹಾ, ಮರ್ತು ಬಿಡ್ಬೇಕ.
ಮರಿತೀನಣ್ಣ.
ನನಗೆ ಒಳ್ಳೊಳ್ಳೆ ಆ ಹೆಣ್ಣಿನ ನೆನಪು ತೆಗಿಯಂಗಿಲ್ಲ ನನ್ನ ಮನ್ಯಾಗ, ಅರ್ಥ ಆತು?
ಆಯ್ತಣ್ಣ.
ಎಂದ ಆ ಹೆಣ್ಣಿನ ನೆನಪು ತೆಗಿತಿ ಅಂದ ನಿನಗ ನನಗ ಸಂಬಂಧ ಇರಂಗಿಲ್ಲ. ಒಂದ ಮಾತ ಒಂದ ಕತಿ ನಂದು. ಕುರುಬನ ಮಾತಾಡ್ರಿ ಹೊತ್ತು ಮುತ್ತು ಹೊಡೆದ್ರ ಹೊತ್ತು.
ಆದ್ರೂ ಎಣ್ಣಿಗ್ ತ್ರಾಸ್ಲ. ನಿನ್ ನಂಬ್ ಬಂದೈತಿ ದೋಸ್ತದ.
ಬೇಡ ಮಾಮ, ಒಂದು ಪಡ್ಕೋಬೇಕಂದ್ರೆ ಒಂದು ಕಳ್ಕೊಬೇಕಂತ. ನನ್ನ ಹಣೆ ಬರ್ದಾಗ ಆಕಿ ಹೆಸರು ಇದ್ದಿತ್ತಂದ್ರೆ ಆಕಿ ಸಿಕ್ಕ ಸಿಗ್ತಾಳ, ಆಕಿ ಹೆಸರಿಲ್ಲ ಮಾಮ.
ಹಾ,
ಆದ್ರೆ ನಮ್ಮಣ್ಣ ನಮ್ಮ ಅತ್ತಿಗೆ ನಾ ಯಾವತ್ತೂ ಮರಗಿಸ್ಬಾರ್ದು ಮಾಮ. ನಮ್ಮಪ್ಪ ಸತ್ತೋದ ಸಣ್ಣಾಗಿದ್ದಾಗ ನನ್ನ ಶಾಲೆ ಕಲಿಸಿ ನೌಕರಿ ಹಿಡ್ಸಿದ. ಅಂಥ ದೇವ್ರಂತ ಅಣ್ಣಗ ಬೇಡ ಬೇಡ ಮಾಮ, ಮರ್ತು ಬಿಡೋಣ. ನಡೆದಿರೋದು ಒಂದು ಕೆಟ್ಟ ಕನಸು ಅಂತ ತಿಳ್ಕೊಂಡ ಆರಾಮಿರೋಣ ಮಾಮ, ಬೇಡ ಮರಿನು.
ಮೆಚ್ಚಿನ ದೋಸ್ತ ನಿಂದು. ಕಲ್ಲ ಐತೋ ಇಲ್ಲಿ ಕಲ್ಲ.
ತಪ್ಪು ಮಾಡಿ ಮಾಮ ನಾನು. ಛೇ, ದೊಡ್ಡ ತಪ್ಪು ಮಾಡಿಬಿಟ್ಟು ಜೀವನದಾಗ ಮಾಮ.
ಆ ಗೌಡನ್ ಬಿಡೋದು ಬೇಡ ಈಗ.
ಯಾವತ್ತು ನಮ್ಮ ಮೊಯ್ನಿ ಮೇಲೆ ಆ ಮಗ ಮನ್ಸು ಮಾಡ್ಯಾನಂದ್ರ ಅವನವನು ಅವನು ಬಿಡುದು ಬೇಡ. ನಡಿ ಮಾಮ, ಯಾರ್ದ್ರಾಗ ಒಂದಾಗ್ಲಿ ಅವನವನು ಅವನು ಕಡ್ದ ನಾ ಬೆಂಗ್ಳೂರಿಗೆ ಹೋಗ್ತೀನಿ. ಮಲ್ಲ, ಯಾಕೆ ಏನಂತ?
ನಮ್ಮಮ್ಮ ಹೊಡೆದ್ರು, ಅದಕ್ಕೆ ನಾನು ಮನೆ ಬಿಟ್ಟು ಬಂದ್ಬಿಟ್ಟೆ.
ಯಾಕೆ, ಎದ್ರ ಸಂಬಂಧ?
ನೋಡು, ನಾನು ಲವ್ ಮಾಡಬಾರ್ದಂತೆ.
ಹೌದು, ಅವ್ರು ಹೇಳೋದು ಕರೆ ಐತಿ.
ನೋಡು, ಪ್ಲೀಸ್, ನನ್ನ ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಇಬ್ರು ಮದ್ವೆ ಆಗೋಣ.
ಅಲ್ಲ, ನನ್ನ ಮಾತು ಕೇಳಮಲ್ಲ, ಯಾಕಂದ್ರೆ ನಿನ್ನ ಇದ ಬೇರೆ ದಾರಿ, ನನ್ನ ದಾರಿನ ಬೇರೆ. ನಾನು ಲವ್ ಮಾಡಿದ್ದೀನಿ, ಬಟ್ ನನ್ನ ಜೀವನದಾಗ ಅದೊಂದು ತಪ್ಪು ಮಾಡಿದ್ದೀನಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡ.
ನೋಡು, ನಾನು ನಿನ್ ಸಂಬಂಧ ಅವ್ರಿಗೆಲ್ಲರಿಗೂ ಸುಳ್ಳು ಹೇಳಿ ಕದ್ದು ಓಡ್ ಬಂದಿದ್ದೀನಿ, ಬಟ್ಟೆ ಎಲ್ಲ ತಗೊಂಬಂದಿದ್ದೀನಿ. ನನಗೆ ಮತ್ತೆ ಮನೆಗೆ ಹೋಗಕ್ಕಾಗಲ್ಲ, ಪ್ಲೀಸ್ ನಿನ್ ದಮ್ಮಯ್ಯ ಅಂತೀನಿ, ನನ್ನ ಮದ್ವೆ ಆಗು. ನೋಡು, ನನಗೆ ನಿನ್ನನ್ ಬಿಟ್ಟಿರೋ ಶಕ್ತಿ ಇಲ್ಲ ನನಗೆ, ಪ್ಲೀಸ್.
ಹಂಗಲ್ಲ ಮಲ, ಅದು ನಮ್ಮ ಅಣ್ಣ ನಮ್ಮ ಅತ್ತಿಗೆಗೆ ನಾನು ಮಾತು ಕೊಟ್ಟದನ್ನ. ಪ್ಲೀಸ್ ಬೇಡ, ದಯವಿಟ್ಟು ನನ್ನ ಕೆಟ್ಟವನ್ನಾಗಿ ಮಾಡಬೇಡ.
ನೋಡು, ನಿಮ್ಮ ಅಣ್ಣ ನಿಮ್ಮ ಅತ್ತೆ ಎಲ್ಲ ಒಪ್ಕೊಂಡಿದ್ದಾರೆ ತಾನೇ, ಮತ್ತೆ ನಿಂದೇನಲ್ಲಿ? ನಿಮ್ದು ಎಷ್ಟೇ ಬಡವ್ರ ಫ್ಯಾಮಿಲಿ ಅಂತ ನನಗೆ ಗೊತ್ತಿದ್ರು ನಾನು ನಿನ್ನ ಲವ್ ಮಾಡಿದ್ದೀನಿ. ಸೊ ನಾನು ನಿನ್ನ ಮದ್ವೆ ಆಗ್ತೀನಿ, ಪ್ಲೀಸ್. ನೀವ್ ಎಷ್ಟೇ ಕಷ್ಟ ಇದ್ರು ನಾನು ಅಡ್ಜಸ್ಟ್ ಮಾಡ್ಕೊಂತೀನಿ. ದಮ್ಮಯ್ಯ ಅಂತೀನಿ, ಕೈ ಬಿಡ್ಬೇಡ ಪ್ಲೀಸ್, ನನ್ನ ಮದ್ವೆ ಆಗು.
ಹಂಗಲ್ಲ ಮಲ,
ನೋಡು, ನನಗ್ ನಿನ್ ಬಿಟ್ಟಿರೋ ಶಕ್ತಿ ಇಲ್ಲ, ನಿನ್ ದಮ್ಮಯ್ಯ ಅಂತೀನಿ, ಪ್ಲೀಸ್ ನನ್ನ ಮದ್ವೆ ಆಗು.
ಎಲ್ಲಿ ಹೋದಳ್ರಿ ಆಕಿ? ಎಷ್ಟ್ ಹುಡ್ಕೋದಕ್ಕಿನ್. ಅಯ್ಯೋ ರೀ, ನೋಡ್ರಿ ಅಲ್ಲಿ ಎಷ್ಟ್ ಹೇಳ್ದಿವ್ರಿ ಆಕಿಗೆ.
ಬಡಿಬಾರ್ದು ಬಡಿಬಾರ್ದು ಅಂತ ಹೇಳಿ ನಿನಗ.
ನಾಚಿಕೆ ಮಾನ ಮರ್ಯಾದೆ ಏನೈತಿಲ್ಲ ನಿನಗ?
ಏ ನಿನಗದು ಐತಲ್ಲ ನಾಚಿಕೆ ಮಾನ ಮರ್ಯಾದೆ.
ಏ ಹೊಟ್ಟಿಗೆ ಏನ್ ತಿಂತೀಯೋ ನೀನ?
ನೀನು ಫಸ್ಟ್ ವಾರ್ನಿಂಗ್ ಮಾಡಿದನಲ್ಲ, ಅವಾಗ ಹೇಳಿದನ ಮಗನ ನಿನಗ ಕಡದ ಹೆಡ್ಗಿನ ತುಂಬ್ತಾನಂತ ಹೇಳಿ.
ಅಪ್ಪ ಬೈಬೇಡಪ್ಪ.
ಇಲ್ಲಿ ಹೊಸ ಮಗ ಕರ್ಕೊಂಬಂತ ಕ್ಯಾತ್ ನಿತ್ತಾನ ಇಲ್ಲಿ.
ನಾ ನಿಮ್ಮ ಮಗಳನ್ನ ಇಲ್ಲಿ ಕರ್ಕೊಂಬಂದ್ ತೆಕ್ಕೆ ಅದಿಲ್ರಿ, ಆಕೆಯಾಗೆ ಬಂದು ನಾನು ನಿನ್ ಬಿಟ್ಟು ಬದುಕುದಿಲ್ಲ ಅಂತೆ ಬಂದು ತೆಕ್ಕೆ ಹಾಕೊಂಡ್ ನಿಂತಾಳ.
ನಿನಗೇನ್ ಹೇಳ್ತಾ ಮಗನ, ಅವಾಗ ವಾರ್ನಿಂಗ್ ಮಾಡಿತ್ತಲ್ಲ. ಇದೋ ಒಂದ್ಸಲ ನನ್ನ ಮಗಳ ಜೋಡಿ ಕೂಡಿದ್ ನೋಡಿದನ, ಏರೇ ಇನ್ನೊಂದ್ ಸಲ ನೋಡ್ನಿ ಮಗನ ನಿಮ್ ಅಣ್ಣನ ಐತಾಳ, ಆಕಿನ ಹೊತ್ಕೊಂಡ್ ಹೋಗ್ತಾನ ಮಗನ.
ಬರ್ರಿ ನೀವು.
ಅವ್ನು ನಮ್ಮ ಅಣ್ಣನ ಹೆಂಡತಿ ಅಂತಿ, ಏ ನಿಮ್ ಹಿರ್ದವಳ ನಮ್ಮ ಅಣ್ಣನ ಹೆಂಡತಿ ಅಂತಿ.
ಏ ಏಯ್.
ಇರ್ರಿ. ಏಯ್ ಅಯ್ಯೋ ರೀ
ಅಮ್ಮ, ಅಪ್ಪ ಎದ್ದಾಳಪ್ಪ, ಅಮ್ಮ ನೋಡಮ್ಮ.
ರೀ ರೀ, ಅಯ್ಯೋ ಅಯ್ಯೋ ರಕ್ತ ರೀ ರೀ.
ಅಮ್ಮ ಏನಾಯ್ತಮ್ಮ ನಿಂಗೆ? ಅಮ್ಮ ಮಾತಾಡಮ್ಮ. ಅಮ್ಮ ಅಮ್ಮ ಲೋಫರ್, ನಮ್ಮ ಅಪ್ಪನ್ ಸಾಯ್ಸಿ ನಮ್ಮ ಅಮ್ಮನ ಹುಚ್ಚಿ ಮಾಡ್ಬಿಟ್ಟಿಯಾ?
ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿ ತಂಟೆಗೆ ಬಂದ್ರೆ ಯಾರನ್ನೂ ಬಿಡುದಿಲ್ಲ ನಾ. ಬಿಡ, ನೀ ಯಾಕೆ ಅಳ್ತಿ?
ಏಯ್ ಅಮ್ಮ,
ನಿಮ್ಮಪ್ಪ ಮಕ್ಕೊಂಡಿದಾನ, ಭಯ ಮಾಡ್ಬೇಡ,
ಅಮ್ಮ,
ಭಯ ಮಾಡ್ಬೇಡ. ನಿಮ್ಮಪ್ಪ ಈಗ ಮಕ್ಕೊಂಡಿದಾರ, ಭಯ ಮಾಡ್ಬೇಡ.
ಯಾಕ ನಮ್ಮ ಅಪ್ಪನ್ ಕೊಂದೆ? ನಮ್ಮಪ್ಪ ಏನ್ ಮಾಡಿದ್ರು ನಿನಗೆ? ಮಾನ ಮರ್ಯಾದೆ ಇಲ್ವಾ ನಿನಗೆ?
ಅಲ್ಲ, ಅದೇನೋ ಚಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟಂಗ.
ಮಾತಾಡ್ಬಿಡ. ನಮ್ಮಮ್ಮ ಹುಚ್ಚಿ ಆಗಿದ್ದಾರೆ, ನನ್ನನ್ ಯಾರ್ ನೋಡ್ಕಂತಾರೆ ಇವಾಗ?
ಪ್ಲೀಸ್
ನಾನು ನಿನ್ನ ಇಷ್ಟಪಟ್ಟಿದ್ದಕ್ಕೆ ನೀನ್ ನನಗೆ ಎಷ್ಟು ದೊಡ್ಡ ಗಿಫ್ಟ್ ಕೊಟ್ಟೆ ನೋಡು.
ಪ್ಲೀಸ್ ಹಂಗೆಲ್ಲ ಮಾತಾಡಬೇಡ ಪ್ಲೀಸ್. ಚಿಟ್ಟಲ್ಲಿ ನಾ ತಪ್ಪು ಮಾಡಿದನ, ದಯವಿಟ್ಟು ನನ್ ಕ್ಷಮಸ.
ಏನ್ ಚಮ್ಸಿ, ಇವಾಗ ನಮ್ಮಪ್ಪ ವಾಪಸ್ ಬರ್ತಾರ? ನನ್ನನ್ ಯಾರ್ ನೋಡ್ಕಂತಾರೆ ಇವಾಗ? ಅಮ್ಮ, ಅಮ್ಮ ಏನಾಯ್ತಮ್ಮ? ಅಮ್ಮ ಏನಾಯ್ತಮ್ಮ ನಿಂಗೆ? ಅಮ್ಮ
ಮಲ ಪ್ಲೀಸ್ ಅದ ನಿನ್ನ ನಾನ್ ನೋಡ್ಕೋತೀನಿ.
ಏ, I hate you.
ಪಾಚಿ ಪಾಚಿ, ನನ್ ಗಂಡ ಮಕ್ಕೊಂಡಿದಾನ, ನನ್ ಗಂಡ ಮಕ್ಕೊಂಡಿದಾನು, ನನ್ ಗಂಡ ಮಕ್ಕೊಂಡಿದಾನು, ನನ್ ಗಂಡ ಮಕ್ಕೊಂಡಿದಾನು, ನನ್ ಗಂಡ, ನನ್ ಗಂಡ ಮಕ್ಕೊಂಡಿದಾನು, ನನ್ ಗಂಡ.
ಅಪ್ಪ ಎದ್ದಾಳಪ್ಪ, ಸಾರಿ ಕಣಪ್ಪ, ನಾನ್ ನಿನ್ ಮಾತ್ ಕೇಳ್ಬೇಕಿತ್ತು. ಅಪ್ಪ.